ಈ ಒಂದು ಕಾರ್ಯಕ್ರಮ ಈ ರೀತಿಯಾಗಿ ಯಶಸ್ವಿಯಾಗಿದೆ ಅಂತಂದ್ರೆ ನಾವು ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಣ್ಣವರ, ಡಿ.ಕೆ. ಶಿವಕುಮಾರಣ್ಣವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಇದು ಅಂತೇಳಿ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗ್ತದೆ. ಯಾಕಂತಂದ್ರೆ ಜಾರ್ಜ್ ಸಾಹೇಬ್ರು ಒಂದು ಕಾರ್ಯಕ್ರಮಕ್ಕೆ, ಖಾಸಗಿಯಾದಂತ ಕಾರ್ಯಕ್ರಮಕ್ಕೆ ಬಂದಂತ ಸಂದರ್ಭದಲ್ಲಿ ಸುಮಾರು ದಿನದಿಂದ ನಾವು ಹೊಸಕೋಟೆ ನಗರಕ್ಕೆ ಇವತ್ತೇನು ಬೆಂಗಳೂರು ಯಾವ ರೀತಿಯಾಗಿ ವೇಗವಾಗಿ ಬೆಳ್ಕೊಂಡು ಹೋಗ್ತಾ ಇದೆ, ನಗರೀಕರಣ ಬೆಂಗಳೂರಲ್ಲಿ ಹೆಂಗಾಗ್ತಾ ಇದೆ, ಅದೇ ತರದಲ್ಲಿ ಇಲ್ಲಿ ಹೊಸಕೋಟೆಯಲ್ಲಿ ಕೂಡ ನಗರೀಕರಣ ಆಗ್ತಾ ಇದೆ ಅಂತ ಒಂದು ಮನವಿನ ಅವ್ರ ಹತ್ರ ಮಾಡ್ಕೊಂಡಂತ ಸಂದರ್ಭದಲ್ಲಿ ಈಗಾಗ್ಲೇನೆ ಚಂದ್ರಶೇಖರ್ ಸರ್ ಅವ್ರು ಹೇಳ್ದಂಗೆ ಬೆಂಗಳೂರು ನಗರ ಮತ್ತೆ ಮೈಸೂರು ನಗರ ಬಿಟ್ರೆ ಹಲವಾರು ಮಹಾನಗರ ಪಾಲಿಕೆಗಳಲ್ಲಿ ಆಗದೇ ಇದ್ದಂತ ಅಂಡರ್ ಗ್ರೌಂಡ್ ಕೇಬಲ್ ವರ್ಕ್ ನ ಇವತ್ತು ಹೊಸಕೋಟೆ ಒಂದು ನಗರಕ್ಕೆ ತಂದ್ಕೊಟ್ಟಿದ್ದಾರೆ ಅಂತಂದ್ರೆ ನಾವು ಈ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಣ್ಣವ್ರನ್ನ, ಡಿ.ಕೆ. ಶಿವಕುಮಾರ್ ಅಣ್ಣವ್ರನ್ನ ಮತ್ತೆ ಜಾರ್ಜ್ ಸಾಹೇಬ್ರನ್ನ ನಾವೆಲ್ಲರೂ ಕೂಡ ನೆನ್ಸ್ಕೋಬೇಕು. ಇವತ್ತು ಅವ್ರು ಕೊಟ್ಟಿರಂತ ಒಂದು ಕೊಡುಗೆಯಿಂದ ಇವತ್ತು ಹೊಸಕೋಟೆ ತಾಲೂಕಲ್ಲಿ ಈ ರೀತಿಯಾದಂತ ಅಭಿವೃದ್ಧಿ ನೋಡಂತ ಒಂದು ಅವಕಾಶ ನಮ್ಗಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ನೆನ್ಸ್ಕೋಬೇಕಾಗ್ತದೆ. ಅದ್ರ ಜೊತೆಗೆ ವಿಶೇಷವಾಗಿ ಇವತ್ತು ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳು ಒಗ್ಗಟ್ಟಾಗಿ ನಾವು ಕೆಲಸನ ಮಾಡಿದ್ರೆ, ಒಂದೇ ಗುರಿ ಒಂದೇ ಉದ್ದೇಶ ಇಟ್ಕೊಂಡು ಕೆಲಸ ಮಾಡಿದ್ರೆ ಯಾವ ರೀತಿಯಾದಂತ ಸಾಧನೆ ನಾವು ಮಾಡ್ಬೋದು ಅಂತಂದ್ರೆ ಅದಕ್ಕೆ ಸಾಕ್ಷಿಯಾದಂತ ಕಾರ್ಯಕ್ರಮ ಅಂದ್ರೆ ಈ ಒಂದು 100 ಕೋಟಿಯ ಅಂಡರ್ ಗ್ರೌಂಡ್ ಕೇಬಲ್ ಕಾಮಗಾರಿ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕಂದ್ರೆ ನಮ್ಮ ಸಂಪೂರ್ಣ ಬೆಸ್ಕಾಮಿನ ಅಧಿಕಾರಿ ವರ್ಗದವರು ಚಂದ್ರಶೇಖರ್ ಸರ್ ಸಮೇತ ಸೇರಿದಂತೆ ಒಂದು ಸಣ್ಣದಾಗಿ ಹೇಳ್ಬೇಕಂದ್ರೆ ಜಾರ್ಜ್ ಸಾಹೇಬರ್ ಬರೋದಕ್ಕೋಸ್ಕರ, ಜಾರ್ಜ್ ಸಾಹೇಬರ್ ಬರೋದಕ್ಕಿಂತ 2 ದಿವಸ ಹಿಂದೆ ಈ ತರ ಇಂಧನ ಸಚಿವರು ನಮ್ಮ ತಾಲೂಕಿಗೆ ಬರ್ತಾ ಇದ್ರಂತ ಬಂದು ಅವ್ರು ನನಗೆ ಮಾಹಿತಿನ ಕೊಟ್ರು. ರಾತ್ರಿ ಸುಮಾರು 8:30 9 ಗಂಟೆ ಆಗಿತ್ತು. ಜೊತೆ ಕೂತ್ಕೊಂಡು ಸಾಹೇಬರು ಬಂದಂತ ಸಂದರ್ಭದಲ್ಲಿ ನಾವೊಂದು ಮನವಿ ಮಾಡ್ಬೇಕು ಅವ್ರಿಗೆ, ನಾವು ಅಂಡರ್ ಗ್ರೌಂಡ್ ಕೇಬಲ್ ವರ್ಕ್ ನ ನಮ್ಮ ತಾಲೂಕಿಗೆ ತರಬೇಕು ಅಂತದೊಂದನ್ನ ಮಾತಾಡ್ಕೊಂಡು ಒಂದು ಚರ್ಚೆನ ಪ್ರಾರಂಭ ಮಾಡಿ ಜಾರ್ಜ್ ಸಾಹೇಬ್ರ ನಮ್ಮ ಹತ್ರ ಬರೋಷ್ಟರಲ್ಲಿ ಒಂದು ಮನವಿ ಪತ್ರನ ರೆಡಿ ಮಾಡಿಕೊಂಡು ಬಹುಶಃ ಒಂದು high level pre feasibility report ಮಾಡ್ಕೊಂಡು ನಾವು ಜಾರ್ಜ್ ಸಾಹೇಬ್ರ ಕೈ ಕೊಟ್ಟಾಗ ಬಹುಶಃ ಅವರಲ್ಲಿ ಅದನ್ನ ನೋಡ್ಕೊಂಡು ಅದಕ್ಕೆ ಅನುಮೋದನೆ ಕೊಟ್ಟರು. ತುರ್ತಾಗಿ ಫಾಲೋ ಅಪ್ ಮಾಡಿ 3 ತಿಂಗಳೊಳಗಡೆ DPR ಮಾಡಿ ಇವತ್ತು ನಾವು ಈ 100 ಕೋಟಿ ಕಾಮಗಾರಿನ ಜಿಲ್ಲಾ ಕೇಂದ್ರಗಳಲ್ಲಿ ಆಗದೇ ಇದ್ದಂಥದ್ದು, ಮಹಾನಗರ ಪಾಲಿಕೆಗಳಲ್ಲಿ ಆಗದೇ ಇದ್ದಂಥದ್ದನ್ನ ಒಂದು CMC ಅಲ್ಲಿ ಮಾಡ್ತಂದಿರ್ತಕ್ಕಂಥದ್ದು ಇವತ್ತು ನಮ್ಮೆಲ್ಲರ ಒಟ್ಟಾರೆ ಒಂದು ಟೀಮ್ ವರ್ಕ್ ಅಂತ ನಾನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ಕೊಡ್ತೀನಿ. ನಮ್ಮ ಕೆಳವರ್ಗದಿರ್ತಕ್ಕಂಥ ಜೆಇಗಳಿಂದ, ಲೈನ್ ಮ್ಯಾನ್ಗಳಿಂದ, EAW ಇಂದ ಹಿಡ್ಕೊಂಡು ತಮ್ಮೆಲ್ಲರ ಶ್ರಮದಿಂದ, ತಮ್ಮೆಲ್ಲರ ಪ್ರಯತ್ನದಿಂದ ಇವತ್ತು ಈ ಕಾಮಗಾರಿ ಯಶಸ್ವಿಯಾಗಿದೆ ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಸುಬ್ಬಣ್ಣ ಅವ್ರು ಹೇಳ್ದಂಗೆ ನಮ್ಮ ಸನ್ಮಾನ್ಯ DK Shivakumar ಅಣ್ಣವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ಟೀಕೆ ಟಿಪ್ಪಣಿಗಳು ರಾಜಕಾರಣದಲ್ಲಿ ಸಹಜವಾಗಿ ಇದ್ದೇ ಇರ್ತದೆ. ಆದ್ರೆ ರಾಜಕಾರಣಿ ತಾನೇನ್ ಮಾಡೋಗ್ತಾನಂತಂದ್ರೆ ಏನಾದ್ರೂ ಒಂದು ಅಭಿವೃದ್ಧಿಯ ಸಾಕ್ಷಿ ಗುಡ್ಡೆನ ಬಿಟ್ಟು ಹೋಗ್ಬೇಕು ಅನ್ನೋಂಥದ್ದನ್ನ ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಆ ರೀತಿಯಲ್ಲಿ ನಾವು ನೋಡ್ಕೊಂತಾ ಬಂದ್ರೆ ಸುಬ್ಬಣ್ಣ ಅವ್ರು ಹೇಳ್ದಂಗೆ ಸನ್ಮಾನ್ಯ ಹಿರಿಯರು ತಾತ ಅವರಾದಂಥ ಚನ್ನಬೈರೇಗೌಡರು ಅವರ ಒಂದು ಸಾಧನೆಯ ಸಾಕ್ಷಿ ಗುಡ್ಡ ಇವತ್ತು ಹೊಸಕೋಟೆ ನಗರಾದ್ಯಂತ ಬಿಟ್ಟಿದ್ದಾರೆ. ಪ್ರಮುಖವಾಗಿ ಹೇಳ್ಬೇಕಂದ್ರೆ ನೀವು ಹೇಳ್ದಂಗೆ ಏನು ಹೊಸಕೋಟೆಯಲ್ಲಿರ್ತಕ್ಕಂಥ ದೊಡ್ಡ ನಾಲ ಏನಿದೆ, ಆ ನಾಲ ಮಾಡ್ಕೊಟ್ಟಿರ್ತಕ್ಕಂಥದ್ದಾಗಿರ್ಬೋದು, ಹೊಸಕೋಟೆಗೆ ಒಂದು ಆಂಗ್ಲ ಮಾಧ್ಯಮ ಶಾಲೆನ ತಂದ್ಕೊಡೋಂಥದ್ದಾಗಿರ್ಬೋದು, ಹೈಸ್ಕೂಲ್ನ ತಂದ್ಕೊಡೋಂಥದ್ದಾಗಿರ್ಬೋದು, ಈ ರೀತಿಯಾಗಿ ಸಾಕಷ್ಟು ಸಾಕ್ಷಿ ಗುಡ್ಡೆಗಳನ್ನ ಸನ್ಮಾನ್ಯ ಚನ್ನಬೈರೇಗೌಡರು ಬಿಟ್ಟು ಹೋಗಿದ್ದಾರೆ. ಅದೇ ರೀತಿಯಲ್ಲಿ ಅವರ ನಂತರ ಸನ್ಮಾನ್ಯ BN ಬಚ್ಚೇಗೌಡರು ಬಂದಾಗ ಹೊಸಕೋಟೆ ನಗರಕ್ಕೆ ಬೇಕಾದಂತ ಮೂಲಭೂತ ಸೌಕರ್ಯಗಳಲ್ಲಿ ಸ್ಟೇಡಿಯಂ ಅನ್ನ ತಂದ್ಕೊಟ್ಟಂತಾಗಿರ್ಬೋದು, ಡಿಗ್ರಿ ಕಾಲೇಜಿನ ತಂದ್ಕೊಟ್ಟಂತದ್ದಾಗಿರ್ಬೋದು, ಇಲ್ಲಿಗೆ ಬೇಕಾದಂತ GKBMS ಸ್ಕೂಲ್ನ ಅಭಿವೃದ್ಧಿ ಮಾಡುವಂತದ್ದಾಗಿರ್ಬೋದು, ಹೊಸಕೋಟೆಗೆ ಸಾಕಷ್ಟು ಹೊಸ ಕಟ್ಟಡಗಳನ್ನ, ತಾಲೂಕ್ ಕಚೇರಿನ, ತಾಲೂಕ್ ಪಂಚಾಯತಿನ, ಮುನ್ಸಿಪಾಲಿಟಿನ, ಆಸ್ಪತ್ರೆನ ಇವೆಲ್ಲವನ್ನೂ ಕೂಡ ಅವ್ರು ತಂದು ಹೊಸಕೋಟೆ ತಾಲೂಕಿನ ಸಮಗ್ರವಾದಂತ ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಸಾಕಷ್ಟು ಅವ್ರದೇ ಆದಂತ ಸಾಕ್ಷಿ ಗುಡ್ಡಗಳನ್ನ ಇವತ್ತಿಲ್ಲಿ ಬಿಟ್ಟು ಶಾಶ್ವತವಾದಂತ ಕೆಲಸಗಳು ಮಾಡ ಹೋಗಿದ್ದಾರೆ. ಅದೇ ಒಂದು ನಿಟ್ಟಿನಲ್ಲಿ ಇವತ್ತು ಹೊಸಕೋಟೆ ನಗರದಲ್ಲಿ ಇವತ್ತು ಚಂದ್ರಶೇಖರ್ ಸರ್ ಅವರು, ಸರ್ ಇನ್ನ ಬಿಟ್ಟಿಲ್ ಬಿಡು, ಚಂದ್ರಶೇಖರ್ ಸರ್ ಅವರು ಹೇಳ್ದಂಗೆ ಹೊಸಕೋಟೆ ನಗರದಲ್ಲಿ ಇವತ್ತು ನಮ್ಗೆ ಇರ್ತಕ್ಕಂಥ ಒಂದು ವಿದ್ಯುತ್ತಿನ ಪೂರೈಕೆ ಮಾಡಕ್ಕೆ ವ್ಯವಸ್ಥೆ 30 ಮೆಗಾವಾಟ್ ಅಷ್ಟು ವಿದ್ಯುತ್ ಪೂರೈಕೆ ಮಾಡಂತ ವ್ಯವಸ್ಥೆ ಇವತ್ತು ಹಾಲಿ ನಮ್ಗಿರ್ತಕ್ಕಂಥದ್ದು. ಆದ್ರೆ ಹೊಸಕೋಟೆ ನಗರದಲ್ಲಿ ಈಗಾಗ್ಲೇ ನಾವು ಬಳಸ್ತಾ ಇರ್ತಕ್ಕಂಥದ್ದು 34ರಿಂದ 37 ಮೆಗಾವಾಟ್ ಅಷ್ಟು ವಿದ್ಯುತ್ನ ನಾವು ಬಳಸ್ತಾ ಇರೋದ್ರಿಂದ ಈ ರೀತಿಯಾದಂತ ವಿದ್ಯುತ್ ಅಡಚಣೆಗಳು, ಪವರ್ ಕಟ್ಗಳು ನಮ್ಗೆ ಯಾಕೆ ಆಗ್ತಂದ್ರೆ ನಮ್ ಕೆಪಾಸಿಟಿ 30 ಮೆಗಾವಾಟ್ ಇದ್ದು ಬಳಕೆ 34ರಿಂದ 37 ಮೆಗಾವಾಟ್ ಅಷ್ಟು ಆಗ್ತದೆ. ಆದ್ರಿಂದ ಇದನ್ನ ಮೇಲ್ದರ್ಜಿಗೆ ನಾವು ಏರ್ಸ್ಲೇಬೇಕು. ಇನ್ನ 20-30 ವರ್ಷಕ್ಕೆ ಬೇಕಾದಂತ ವ್ಯವಸ್ಥೆ ನಾವಿಲ್ಲಿ ಮಾಡ್ಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ಸಬ್ಸ್ಟೇಷನ್ ನ 220 ಕಿಲೋವಾಟ್ಗೆ ಮೇಲ್ದರ್ಜಿಗೆ ಏರ್ಸಿ ಏನ್ ನಮ್ಗಿರ್ತಕ್ಕಂಥ 5 ಫೀಡರ್ಗಳು F1 ಇಂದ F5 ಫೀಡರ್ಗಳ ಮುಖಾಂತರವಾಗಿ ಇನ್ ಮುಂದಿನ ದಿನಗಳು 67 ಮೆಗಾವಾಟಿನ ಡಿಮಾಂಡ್ ಪೂರೈಕೆ ಮಾಡಂತ ವ್ಯವಸ್ಥೆನ ಇವತ್ತು ನಾವು ಹೊಸಕೋಟೆ ನಗರದಲ್ಲಿ ಮಾಡ್ತಾ ಇದೀವಿ ಅಂತಂದ್ರೆ ಇವತ್ತೇನ್ ನಮ್ಮ ಬಳಕೆ ಇದೆ ಅದರ ಬಳಕೆ 2 ಪಟ್ಟಷ್ಟಾದ್ರೂ ಕೂಡ ಅದಕ್ಕೆ ಬೇಕಾದಂತ ಎಲ್ಲಾ ವ್ಯವಸ್ಥೆಗಳನ್ನ ನಾವು ಈ ಒಂದು ಯೋಜನೆ, ಈ ಒಂದು ಕಾರ್ಯಕ್ರಮದ ಮುಖಾಂತರವಾಗಿ ಇವತ್ತು ನಾವು ಹೊಸಕೋಟೆ ನಗರಕ್ಕೆ ಕೊಡ್ತಾ ಇದೀವಿ. ನನಗೊಂದು ವಿಶ್ವಾಸ ಇದೆ, ಇವತ್ತೇನು ಸುಬ್ಬಣ್ಣ ಭಾಷಣ ಮಾಡ್ತಾ ಇರ್ಬೇಕಾದಾಗ ಹೇಳದಂತೆ ಏನು ಜನರ ಪ್ರಾಣಗಳಿಗೆ, ಜೀವಗಳಿಗೆ, ಆರೋಗ್ಯಗಳಿಗೆ ಅಪಾಯ ಆಗ್ತಾ ಇದ್ದಂತ ಈ ವಿದ್ಯುತ್ ತಂತಿಗಳಿತ್ತು, ಆ ತಂತಿಗಳನ್ನ ತೆಗೆಯೋದ್ರಿಂದ ಜೀವಗಳನ್ನ, ಪ್ರಾಣಗಳನ್ನ, ಆರೋಗ್ಯಗಳನ್ನ ಉಳಿಸಂತ ಕೆಲಸ ಮಾಡ್ಬೋದು. ಅದ್ರ ಜೊತೆಗೆ ಏನು ವಿದ್ಯುತ್ತಿನ ಗುಣಮಟ್ಟ ಏನಿತ್ತು, ಪವರ್ ಇಂಟರಪ್ಷನ್ ಇಲ್ಲದೆ ವಿದ್ಯುತ್ತಿನ ಸರಬರಾಜು ನಾವು ಮಾಡ್ಬೋದು. ಅಂಡರ್ ಗ್ರೌಂಡ್ ಕೇಬಲ್ ಮಾಡುವ ಮುಖಾಂತರವಾಗಿ ವಿದ್ಯುತ್ತಿನ ಸೋರಿಕೆಯನ್ನು ಕೂಡ ನಾವು ಸಾಕಷ್ಟು ತಡೆಗಟ್ಟಬಹುದು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಈ ಒಂದು ಮಹತ್ತರವಾದಂಥ ಕಾರ್ಯಕ್ರಮನ ಹೊಸಕೋಟೆ ತಾಲೂಕಲ್ಲಿ ಭೂಮಿ ಪೂಜೆ ಮಾಡಿ, ಹೊಸಕೋಟೆ ನಗರದಲ್ಲಿ ಭೂಮಿ ಪೂಜೆ ಮಾಡಿ ಪ್ರಾರಂಭ ಮಾಡಿದೀವಿ. ಅದ್ರ ಜೊತೆಗೆ ನಮ್ಮ ಬೆಸ್ಕಾಂ ಮತ್ತೆ KPTCL ಇಲಾಖೆಯಿಂದ ಹೊಸಕೋಟೆ ತಾಲೂಕಾದ್ಯಂತ ಸಾಕಷ್ಟು ಕೆಲಸಗಳನ್ನ ನಾವು ಮಾಡ್ತಾ ಇದೀವಿ. ಯಾವ ರೀತಿಯಲ್ಲಿ ಇವತ್ತು ಜನರು ಓಡಾಡ್ಬೇಕಂತಂದ್ರೆ, ಸಂಪರ್ಕ ಇರ್ಬೇಕಂತಂದ್ರೆ ರಸ್ತೆಗಳ ಅಗತ್ಯ ಯಾವ ತರ ಇದೆಯೋ ಅದೇ ರೀತಿಯಲ್ಲಿ ಇವತ್ತು ವಿದ್ಯುತ್ತು ನಮ್ಮೆಲ್ಲರಿಗೂ ಕೂಡ ದಿನಬಳಕೆಗೆ ಬೇಕಾದಂಥದ್ದು. ಬೆಳಕಿಗೆ ವಿದ್ಯುತ್ ಬೇಕು, ಮಾತಾಡಕ್ಕೆ, ಸಂಪರ್ಕ ಇಟ್ಕೊಳ್ಳೋಕೆ, ಮೊಬೈಲ್ ಚಾರ್ಜಿಗೆ ವಿದ್ಯುತ್ ಬೇಕು. ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಒಂದು ಟಿವಿ, ಫ್ರಿಡ್ಜ್, ವಾಷಿಂಗ್ ಮಿಷಿನ್ ಯಾವುದೋ ಒಂದಕ್ಕೆ ವಿದ್ಯುತ್ ಬೇಕು. ಆ ಒಂದು ನಿಟ್ಟಿನಲ್ಲಿ ಈ ವಿದ್ಯುತ್ತಿನ ಜಾಲ ಏನಿದೆ, ವಿದ್ಯುತ್ತಿನ ನೆಟ್ವರ್ಕ್ ನಮ್ಮಲ್ಲಿ ಏನಿದೆ, ಅದರ ಗುಣಮಟ್ಟನ ಜಾಸ್ತಿ ಮಾಡಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಹೊಸಕೋಟೆ ತಾಲೂಕಲ್ಲಿ ಸುಮಾರು 6 ಪ್ರಮುಖವಾದಂಥ ಜಾಗಗಳಲ್ಲಿ ಸಬ್ಸ್ಟೇಷನ್ಗಳನ್ನ ನೂತನವಾಗಿ ಮಾಡಂತ ಒಂದು ಕಾರ್ಯಕ್ರಮಕ್ಕೂ ಕೂಡ ನಾವು ಚಾಲನೆ ಕೊಟ್ಟು, ಪ್ರಪ್ರಥಮವಾಗಿ ಹೊಸಕೋಟೆ ನಗರದಲ್ಲಿರ್ತಕ್ಕಂಥ ಈ ಸಬ್ಸ್ಟೇಷನ್ 66/11 ಇರ್ತಕ್ಕಂಥ ಸಬ್ಸ್ಟೇಷನ್ನ 220/11 ಸಬ್ಸ್ಟೇಷನ್ ಅಂತ ಮೇಲ್ದರ್ಜೆಗೆ ಏರಿಸಿ, ಅದ್ರ ಜೊತೆಗೆ ನಮ್ಮ ದೇವನಗುಂದಿಯಲ್ಲಿರ್ತಕ್ಕಂಥ 66/11 ಸಬ್ಸ್ಟೇಷನ್ ಅನ್ನು ಕೂಡ 220/11 ಸಬ್ಸ್ಟೇಷನ್ ಅದಕ್ಕೂ ಮೇಲ್ದರ್ಜೆಗೆ ಏರಿಸಿ, ಈಗ ಹೊಸದಾಗಿ ನಮ್ಮ ಈ ಹಿಂದೆ ಇದ್ದಂತ ತಹಶೀಲ್ದಾರ್ ವಿಜಯ್ ಕುಮಾರ್ ಸರ್ ಅವರು 5 ಭಾಗಗಳಲ್ಲಿ ತಗಲಿ ಹತ್ರ 440 ರಿಸೀವಿಂಗ್ ಸ್ಟೇಷನ್, ಅಂದ್ರೆ ಮಾಲೂರ್ಗೆ ಹೊಸಕೋಟೆಗೆ ಎರಡಕ್ಕೂ ಸೇರಿ ಒಂದು ಮೇನ್ ರಿಸೀವಿಂಗ್ ಸ್ಟೇಷನ್ ಆಗ್ತದೆ ಪವರ್ಗೆ. ಅದು 440 KVA ಸಬ್ಸ್ಟೇಷನ್ನ ಸುಮಾರು 16 ಎಕರೆ ಜಾಗದಲ್ಲಿ ಮಾಡಕ್ಕೋಸ್ಕರ ದೊಡ್ಡ ತಗಲಿಯಲ್ಲಿ ನಾವು ಜಾಗನ ಮಂಜೂರು ಮಾಡಿದೀವಿ. ಅದೇ ರೀತಿಯಲ್ಲಿ ನಮ್ಮ ಎಮ್ಮೊಸಳ್ಳಿ ಹತ್ರ 4 ಎಕರೆ, ತಮಾರ್ಸ್ನಹಳ್ಳಿ ಹತ್ರ 4 ಎಕರೆ, ಜಡಗೆನಹಳ್ಳಿಯ ಕಾಜಿಯೋ ಸಾರಿ ನಮ್ಮ ಕಟ್ಕೆನಹಳ್ಳಿ ಹತ್ರ 4 ಎಕರೆ ಮತ್ತೆ ತತ್ನೂರ್ ಹತ್ರ 4 ಎಕರೆನ ಮಂಜೂರಾತಿ ಮಾಡಿ ಒಟ್ಟಾರೆ 6 ಸಬ್ಸ್ಟೇಷನ್ಗಳನ್ನು ಕೂಡ ನಾವು ಮೇಲ್ದರ್ಜೆಗೆ ಏರ್ಸಂತ ಕೆಲಸಕ್ಕೆ ಸಂಪೂರ್ಣವಾದಂತ ಕೆಲಸನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಏನು ನಮ್ಮ ಚಂದ್ರಶೇಖರ್ ಸರ್ ಅವ್ರು ಮನವಿ ಮಾಡ್ಕೊಂಡ್ರು, ಅದನ್ನ ತಮ್ಮ ಪರವಾಗಿ ಇದ್ದು ಮಾಡ್ಕೊಟ್ಟೆ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತಾ ಇದ್ದೀನಿ.